ಮೈಸೂರು ಜಿಲ್ಲೆ ಸಾಲಿಗ್ರಾಮ ತಾಲೂಕಿನ ಮನುಗನಹಳ್ಳಿ ಡೈರಿ ಅಧ್ಯಕ್ಷರಾಗಿ ತೇಜುಮೂರ್ತಿ ಆಯ್ಕೆ. ಎಲ್ಲಾ ನಿರ್ದೇಶಕರು ಮತ್ತು ಷೇರುದಾರರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಡೈರಿ ಅಭಿವೃದ್ಧಿ ಮಾಡಲು ಮುಂದಾಗುತ್ತೇನೆ ಎಂದು ಮನುಗನಹಳ್ಳಿ ಡೈರಿ ಅಧ್ಯಕ್ಷ ತೇಜುಮೂರ್ತಿ ತಿಳಿಸಿದರು. ತಾಲೂಕಿನ ಮನುಗನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಗುರುವಾರ ನಡೆದ ಅಧ್ಯಕ್ಷ, ಉಪಾಧ್ಯಕ್ಷ ಆಯ್ಕೆ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಬಳಿಕ ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಡೈರಿಯಲ್ಲಿ ಒಟ್ಟು ಹನ್ನೆರಡು ಜನರು ನಿರ್ದೇಶಕರಾಗಿದ್ದು, ಪರಿಶಿಷ್ಟ ಪಂಗಡದ ನಿರ್ದೇಶಕ ಒಬ್ಬರನ್ನು ಬಿಟ್ಟು ಚುನಾವಣೆಯಲ್ಲಿ ತೇಜಮೂರ್ತಿ, ರಾಮಚಂದ್ರ, ಚಂದ್ರ, ಗಣೇಶ್, ನಾರಾಯಣಗೌಡ, ರಾಘವೇಂದ್ರ, ಕುಮಾರ್, ಜ್ಯೋತಿ, ಲಲಿತಾ, ನಟೇಶ್, ಮೂರ್ತಿ ಮತ್ತು ಸಹಕಾರ ಇಲಾಖೆಯ ಚುನಾವಣಾಧಿಕಾರಿ ರವಿಕುಮಾರ್ ಸೇರಿದಂತೆ ಹನ್ನೆರಡು ಜನರು ಚುನಾವಣೆಯಲ್ಲಿ ಭಾಗವಹಿಸಿದರು. ಅಧ್ಯಕ್ಷ ಸ್ಥಾನಕ್ಕೆ ತೇಜುಮೂರ್ತಿ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ರಾಮಚಂದ್ರ ನಾಮಪತ್ರ ಸಲ್ಲಿಸಿದರು. ತಲಾ ಆರಾರು ಮತಗಳನ್ನು ತೆಗೆದುಕೊಂಡು ಸಮಬಲ ಸಾಧಿಸಿದರು. ನಂತರ ಲಾಟರಿ ಮೂಲಕ ಆಯ್ಕೆ ಮಾಡಲಾಯಿತು. ಕಾರ್ಯದರ್ಶಿ ಜ್ಯೋತಿ, ಸಹಕಾರಿ ಇಲಾಖೆಯ ರವಿಕುಮಾರ್, ದಿನೇಶ್, ನಂಜುಂಡ, ಸಿಬ್ಬಂದಿಗಳು ಮತ್ತು ಗ್ರಾಮಸ್ಥರು ಇದ್ದರು. News public Mysuru CCTV ವರದಿ Mahadevcc.
ಡೈರಿ ಅಭಿವೃದ್ಧಿ ಮಾಡುವಂಥ ಕೆಲಸಗಳನ್ನು ಖಂಡಿತವಾಗ್ಲೂ ಮಾಡ್ತೀನಿ. ಎಲ್ಲರನ್ನೂ ಸಹಕಾರ ತಗೊಂಡು, ಎಲ್ಲರ ಬೆಂಬಲ ತಗೊಂಡು, ಏನು ಸರ್ಕಾರದಿಂದ ಏನೇನು ಸವಲತ್ತುಗಳು ಡೈರಿಗೆ ಏನು ಏನೇನು ಬರುತ್ತೆ ಅದೆಲ್ಲನೂ ಪ್ರಾಮಾಣಿಕವಾಗಿ ಎಲ್ಲರಿಗೂ ಆ ಸೌಲಭ್ಯಗಳನ್ನ ಒದಗಿಸೋ ಒದಗಿಸೋಂಥ ಕೆಲಸನ ಆ ನಿಟ್ಟಿನಲ್ಲಿ ಕೆಲಸಗಳನ್ನು ಮಾಡ್ತೀನಿ. ನಿರುದ್ಯೋಗಿಗಳು ಹುಡುಗರುಗಳವರೆ ಹೈನುಗಾರಿಕೆಗೆ ತೊಡಗಿಸ್ಕೊಳ್ಳೋ ರೀತಿಯ ಕ್ರಮಗಳು, ಅದರಿಂದ ಆಗಂಥ ಬೆನಿಫಿಟ್ಗಳು, ಅದರಿಂದ ಬರೋಂಥ ಅನುಕೂಲತೆಗಳ ಬಗ್ಗೆ ಮತ್ತು ಆಗಂಥ ಸ್ವಾವಲಂಬಿ ಜೀವನ ಮಾಡೋದಕ್ಕೆ ಒಬ್ಬ ಮನುಷ್ಯಂಗೆ ಏನು ಬೇಕು ಅನ್ನೋ ಥರದ ಹೈನುಗಾರಿಕೆಯಲ್ಲಿ ಇರೋಂಥದ್ದನ್ನು ಮುಕ್ತವಾಗಿ ಹೇಳಿ ಅವ್ರನ್ನ ಹೊರಗಡೆಗೆ ಬರೋ ಥರ ಆಗಿ ತೊಡಗಿಸ್ ತೊಡಗಿಸ್ಕೊಳ್ಳೋ ಕೆಲಸ ಅಂತೂ ಮಾಡ್ತೀನಿ.